ಅಂದರೆ ಇವತ್ತು ನೋಡ್ತಿದ್ದೀನ ಸರ್, ಇವತ್ತು ಎಲ್ಲ ಭೂಮಿ ಎಲ್ಲ ದಿನ ದಿನ ಹಾಳಾಗ್ತಾ ಇದೆ. ಆಮೇಲೆ ಅದೇ ನಮ್ಮ ಇವತ್ತು ಭೂಮಿ ಆರೋ ಆರೋಗ್ಯವಾಗಿರ್ಬೇಕು ಅಂದರೆ ನಾವು ನೈಸರ್ಗಿಕ ಕೃಷಿಗೆ ಹೋಗ್ಲೇಬೇಕು ನಾವು ಸರ್. ಹಂಗಾಗಿ ನಾ ಆ ದೃಷ್ಟಿಯಿಂದ ನಾನು ನೈಸರ್ಗಿಕ ಕೃಷಿಗೆ ನಾನು ಇಲ್ಲಿ ಬಂದಿರೋದು. ನಾನು ಫಾರ್ಮಿಂಗ್ ಬಂದು ಹೆಚ್ಚು ಕಮ್ಮಿ ಒಂದು ಎಂಟು ಒಂಬತ್ತು ವರ್ಷ ಆಯಿತು. ಮುಂಚೆ ರಾಸಾಯನಿಕ ಗೊಬ್ಬರ ಹಾಕೊಂಡು ಕಬ್ಬು ಅದು ಇದು ಬೆಳೀತಾ ಇದ್ದು, ಆಮೇಲೆ ನಾನು ಹಿಂಗೆಲ್ಲ ಹಿಂಗೆ ಸಾವಯವ ಕೃಷಿಕರೆಲ್ಲ ನೋಡ್ತಾ ಇದ್ದೆ, ಆಮೇಲೆ ಮೇಳಕ್ಕೆ ಹೋಗ್ತಾ ಇದ್ದೆ, ಇವೆಲ್ಲ ನೋಡ್ತಾ ಇದ್ದೆ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಸಾಮಾನ್ಯಗೆ ಟ್ರ್ಯಾಕ್ಟರ್ ಉಳುಮೆ ಮಾಡಿದಷ್ಟು ತೆಂಗು ಹಾಳಾಗುತ್ತೆ, ಭೂಮಿನೂ ಹಾಳಾಗುತ್ತೆ, ಸೂಕ್ಷ್ಮಾಣುಗಳು ಸಾಯ್ತವೆ, ಎರೆಹುಳುಗಳು ಸಾಯ್ತವೆ ಸರ್. ಇದರಿಂದ ತೆಂಗಿನ ಸೋಗೆಲ್ಲನೂ ಈಗ ಬೇಸಿಗೆ ಎಲ್ಲನೂ ತಂದು ತಂದುಬಿಟ್ಟು ಹಾಸ್ಬಿಡ್ತೀನಿ ಒಂದು ಕಡೆಯಿಂದ ಕ್ಲೀನಾಗಿ. ಏನೇನು ಸಿಗುತ್ತೆ ತ್ಯಾಜ್ಯ ವಸ್ತುಗಳು ತೋಟದೊಳಗೆ ತಂದು ಹಾಕೋದೇನೆ, ನೀನು ಮಾಡಲ್ಲ. ಮನೆ ಗೊಬ್ಬರ ತ್ಯಾಜ್ಯ ವಸ್ತು ಅಷ್ಟೇ, ಅಲ್ಲೇ ಉಳಿತಾಯ ಆಗುತ್ತೆ ನಮಗೆ. ಈ ರಾಸಾಯನಿಕ ಗೊಬ್ಬರ ಹಾಕಿ ಉಳುಮೆ ಮಾಡೋದು, ಹಾಕೋದು, ಔಷಧಿ ಹೊಡೆಯೋದು ಅವೆಲ್ಲ ಅದು ಅಲ್ಲಿಗೆ ಖರ್ಚು ಬಂದಿರುತ್ತೆ, ಅರ್ಧ ಖರ್ಚು ಹೋಗಿರುತ್ತೆ. ನಮಗೆ ಇಲ್ಲಿ ಖರ್ಚೇ ಬರಲ್ಲ. ನಮಗಿಲ್ಲಿ ಬಂದಿದ್ದೆಲ್ಲ ಒಂದು ಒಂದು ಹತ್ತು ಪರ್ಸೆಂಟ್ ಕಡಿಮೆ ಆದ್ರೂ ನಮಗೆ ಲಾಭ ಸಿಗುತ್ತೆ ಸರ್ ನಮಗೆ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಚಂದ್ರಶೇಖರ್ ಅಂತ, ಆಯಿರಳ್ಳಿ ಗ್ರಾಮ ನಂದು, ಹಿರಿಸೇವೆ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್ಕು. ಇಲ್ಲಿ ನಂದು ಎರಡು ಎಕರೆ ಮೂರು ಕುಂಟೆ ಜಮೀನಿದೆ. ಅದರಲ್ಲಿ ಒಂದು ಎಕರೆ ಆಲ್ರೆಡಿ ಇಪ್ಪತ್ತು ವರ್ಷದಿಂದ ತೆಂಗಿನ ಮರ ನೆಟ್ಟಿದ್ದು ನಾವು. ಅದು ಮೂವತ್ತಡಿ ಮೂವತ್ತಡಿ ನೆಟ್ಟಿದ್ವಿ. ಆ ಮೂವತ್ತಡಿ ಮಧ್ಯದಲ್ಲಿ ಮಧ್ಯದಲ್ಲಿ ಅಡಿಕೆ ನೆಟ್ಟಿದ್ದೀವಿ. ಮತ್ತು ಅದರೊಳಗೆ ಕೋಕೋ ನೆಟ್ಟಿದ್ದೀವಿ, ಒಂಬತ್ತಡಿ ಒಂಬತ್ತಡಿಗೆ, ಹತ್ತಡಿ ಹತ್ತಡಿ ಕೋಕೋ ನೆಟ್ಟಿದ್ದೀವಿ. ಮತ್ತು ಏಲಕ್ಕಿ ನೆಟ್ಟಿದ್ದೀವಿ, ಕಾಳುಮೆಣಸು ನೆಟ್ಟಿದ್ದೀವಿ. ಈಗ ಮತ್ತೆ ನೆಕ್ಸ್ಟು ಇನ್ನೊಂದು ಬ್ಯಾ ಇನ್ನೊಂದು ಅದು ಒಂದು ಎಕರೆ ಚಿಲ್ಲರೆ ಇದೆ, ಅದು ರೇಷ್ಮೆ ಇದ್ದೀನಿ. ಈಗ ರೇಷ್ಮೆ ತೆಗೆದುಬಿಟ್ಟು ಅದಕ್ಕೆ ಅದನ್ನು ಅದನ್ನು ಸ್ವಲ್ಪ ಸ್ವಲ್ಪ ಜಾ ಚೇಂಜಸ್ ಮಾಡಿದ್ದೀನಿ. ಏನಪ್ಪ ಅಂದರೆ ತೆಂಗನ್ನು ಮೂವತ್ತೆಂಟು ಅಡಿಗೆ ಮಾಡಿದ್ದೀನಿ ಅದನ್ನು. ಅದರಲ್ಲಿ ಮಧ್ಯದ ಎರಡಲೇನು ಅಡಿಕೆ ಮಾಡಿದ್ದೀನಿ. ಮುಂದೆ ಅದಕ್ಕೆ ಬಾಳೆ ಮಾಡಿಬಿಟ್ಟು ಎಲ್ಲ ತೆಂಗಿಗೆಲ್ಲವ ಅಡಿಕೆಗೆಲ್ಲವ ಅವು ಎದ್ದ ಮೇಲೆ ಕಾಳುಮೆಣಸು, ಏಲಕ್ಕಿ, ಕೋಕೋ ಎಲ್ಲ ಮಾಡೋಕ್ಕೆ ಮುಂದೆ ಈ ಪ್ಲ್ಯಾನ್ ಇದೆ. ಅದು ಕೃಷಿ ಅಂದರೆ ಇವತ್ತು ನೋಡ್ತಿದ್ದೀನ ಸರ್, ಇವತ್ತು ಎಲ್ಲ ಭೂಮಿ ಎಲ್ಲ ದಿನ ದಿನ ಹಾಳಾಗ್ತಾಯಿದೆ. ಆಮೇಲೆ ಅದೇ ನಮ್ಮ ಇವತ್ತು ಭೂಮಿ ಆರೋ ಆರೋಗ್ಯವಾಗಿರ್ಬೇಕು ಅಂದರೆ ನಾವು ನೈಸರ್ಗಿಕ ಕೃಷಿಗೆ ಹೋಗಲೇಬೇಕು ನಾವು ಸರ್. ಹಂಗಾಗಿ ನಾ ಆ ದೃಷ್ಟಿಯಿಂದ ನಾನು ನೈಸರ್ಗಿಕ ಕೃಷಿಗೆ ನಾನು ಇಲ್ಲಿ ಬಂದಿರೋದು. ಸ್ವಲ್ಪ ವಿಷಯ ತಿಳ್ಕೊಳ್ತಾ ಇದ್ದೀನಿ ಅದ್ರ ಬಗ್ಗೆನೇ. ಹಲವಾರು ಮ ಕಾರ್ಯಕ್ರಮ ನೋಡ್ತಾ ಇದ್ದೆ, ಕೆಲವು ತೋಟ ಮಾದರಿ ತೋಟಗಾರರಿಗೆ ಹೋಗಿದ್ದೆ. ಅವೇ ನನಗೆ ಮನಸ್ಸಲ್ಲೇ ಬಂತು, ಇದು ಬೆ ರಾಸಾಯನಿಕ ಗೊಬ್ಬರ ಹಾಕ್ಬಾರ್ದು ಭೂಮಿಗೆ ಅದು ಅಂತ ಮನಸ್ಸಲ್ಲಿ ಬಂತು ನನಗೆ. ಯಾಕಂದರೆ ನೋಡಿದ್ರೆಲ್ಲ ಮಾಡಲ್ಲ ಸರ್, ಅದು ಮನಸ್ಸಲ್ಲಿ ಬರ್ಬೇಕು ಅದು ಮಾಡೋದಕ್ಕೆ. ಹಂಗಾಗಿ ನಾನು ಇದನ್ನು ಆ ಥರ ಮಾಡಬೇಕು ಅಂತ ಮಾಡಿದ್ದೀನಿ. ಒಟ್ಟು ನನಗೆ ಈ ತೋಟ ಒಂದು ಚಿತ್ರಣ ಬದಲಾಗಬೇಕು ಅಂದರೆ ಇನ್ನು ಎರಡು ವರ್ಷ ಬರ್ಬೇಕು. ಈಗೆಲ್ಲ ಪ ಪ್ರೋಗ್ರೆಸ್ಲಿದೆ, ಈ ಪ್ರಾರಂಭ ಹಂತದಲ್ಲಿ ನೀವು ಬಂದಿದ್ದೀರಲ್ಲ, ನೋಡ್ತಿದ್ದೀರಲ್ಲ, ಪ್ರಾರಂಭ ಹಂತಲ್ಲಿದೆ ಇದೆಲ್ಲವ. ಇನ್ನು ಇನ್ನು ಎರಡು ವರ್ಷ ಆದರೆ ನಿಮಗೆ ತೋಟ ಏನು ಅಂತ ನಿಮಗೆ ಪೂರ್ತಿ ಗೊತ್ತಾಗುತ್ತೆ. ಫಾರ್ಮಿಂಗ್ ಬಂದು ಹೆಚ್ಚು ಕಮ್ಮಿ ಒಂದು ಎಂಟು ಒಂಬತ್ತು ವರ್ಷ ಆಯಿತು. ಮುಂಚೆ ರಾಸಾಯನಿಕ ಗೊಬ್ಬರ ಹಾಕ್ಕೊಂಡು ಕಬ್ಬು ಅದು ಇದು ಬೆಳೀತಾ ಇದ್ದು. ಆಮೇಲೆ ಆಮೇಲೆ ನಾನು ಹಿಂಗೆಲ್ಲ ಹಿಂಗೆ ಸಾವಯವ ಕೃಷಿಕರೆಲ್ಲ ನೋಡ್ತಾ ಇದ್ದೆ, ಆಮೇಲೆ ಕೃಷಿ ಮೇಳಕ್ಕೆ ಹೋಗ್ತಾ ಇದ್ದೆ, ಇವೆಲ್ಲ ನೋಡ್ತಾ ಇದ್ದೆ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ಸಾಮಾನ್ಯಗೆ. ನಿಮ್ಮ ಚಾನಲ್ಲು ನಾನು ಹೆಚ್ಚಿಗೆ ನೋಡ್ತಾ ಇದ್ದೆ ನಾನು. ಅದರಿಂದ ನಾನು ಪ್ರೇರಿತರಾಗ್ಬಿಟ್ಟು ನಾನು ಅದು ಹಂಗೆ ಬದಲಾವಣೆ ಆಗಿದ್ದೀನಿ ಸರ್. ಈಗ ಒಂದು ತೋಟ ಅಂದಮೇಲೆ ಎಲ್ಲ ಅಂತರ್ ಬೆಳೆಯಾಗಿರ್ಬೇಕು ಅಂತ ಮಾಡಿದೆ ನಾನು. ಯಾಕಂದ್ರೆ ತೆಂಗು ಒಂದನ್ನೇ ಇವತ್ತು ನೆಂಚ್ಕೊಂಡು ಜೀವನ ಮಾಡೋಕ್ಕಾಗಲ್ಲ. ಅದ್ರ ಪರ ಅದ್ರ ಕೆಳಗೆ ಬೆಳೆಯೋಂಥ ಇಂಟರ್ ಕ್ರಾಪ್ಗಳು ಕೋಕೋ ಆಗಿರ್ಬೋದು, ಕಾಫಿನೇ ಆಗಿರ್ಬೋದು, ಏಲಕ್ಕಿನೇ ಆಗಿರ್ಬೋದು, ಕಾಳು ಮೆಣಸು ಅವೆಲ್ಲ ಬೆಳೆದ್ರೆ ಮಾತ್ರ ಒಂದು ರೈತನ ಜೀವನ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಆ ದೃಷ್ಟಿಯಿಂದ ನಾನು ಇವೆಲ್ಲನೂ ಮಾಡಿದೆ ನಾನು ಸರ್ ಇವೆಲ್ಲನೂ.
ಹ್ಞೂ ಹ್ಞೂ
ಯಾಕಂದರೆ ಇವತ್ತು ಬರೀ ತೆಂಗು ನೆಂಚ್ಕೊಂಡ್ರೆ ಜೀವನ ಮಾಡೋಕ್ಕಾಗಲ್ಲ.
ಹೌದು.
ಯಾಕಂದರೆ ಸಿ ಎಳ್ನೀರೇ ಹೋಗ್ದೋ ಇದ್ರೆ ಸರ್ ತೆಂಗುಗೆ ಏನು ಕಾಯಿ ಮಟ್ಟೆ ಗುಡ್ಡ ತಗೊಂಡಾಗ ಎಸಿದ್ರಲ್ಲ ಎಸಿಬೇಕಾಯ್ತು ಕಾಯಿನ, ಆ ಮಟ್ಟಕ್ಕೆ ಬರೋದು ಎಳ್ನೀರು ಎಳ್ನೀರು ಹೋಗ್ದೋಗಿದ್ರೆ.
ಹ್ಞೂ ಹ್ಞೂ
ಆ ಎಳ್ನೀರು ಹೋಗೋದ್ರಿಂದ ತೆಂಗಿಂದ ಒಂದು ಒಂದು ಬೆಲೆ ಒಂದು ಒಂದು ಮಟ್ಟಕ್ಕೆ ನಿಂತಿಲ್ಲ, ಇನ್ನೂ ಕಮ್ಮಿ ಆಗ್ಬಿಡುತ್ತೆ ತೆಂಗಿಂದು ಬೆಲೆ ಕುಸಿತ ಆಗ್ಬಿಡುತ್ತೆ ಸರ್.
ಓಕೆ.
ಹಾಂ, ಹಂಗಾಗಿ ನಾನು ಇವೆಲ್ಲ ಯೋಚನೆ ಮಾಡಿ ಅಂತರ್ ಬೆಳೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ. ಆಮೇಲೆ ಕೋಕ್ ಹಾಕೋ ಉದ್ದೇಶ ಏನಪ್ಪ ಅಂದರೆ, ಇದು ಒಂದು ನನಗೆ ಅವರು ಇಲಾಖೆಯವ್ರು ಹೇಳಿರೋದು ಏನು ಕ್ಯಾಡ್ಬರೀಸ್ ಕಂಪ್ನಿ ಹೇಳಿದ್ದಾರೆ ಅಂದರೆ, ಒಂದು ಗಿಡ ಒಂದು ವರ್ಷಕ್ಕೆ ಒಂದು ಒಂದು ಸಾವಿರ ಕೆ ಜಿ ಎಲ್ಲೇ ಉದುರಿಸುತ್ತೆ ಅಂತ ಹೇಳಿದ್ದಾರೆ ಸರ್. ಆಮೇಲೆ ಇನ್ನೊಂದೇನು ಉದ್ದೇಶ ಏನಪ್ಪ ಅಂದರೆ, ಅದರಲ್ಲಿ ಬರೋಂಥ ಆದಾಯ ಇತರೆ ಖರ್ಚನ್ನ ಏನು ಮೇಂಟೈನ್ ಮಾಡ್ತೀನಿ ತೋಟ ಅದನ್ನು ಅದನ್ನು ನಿರ್ವಹಣೆ ಮಾಡುತ್ತೆ ನಮಗದು. ಅದು ಅದರಿಂದ ಬರೋಂಥ ಆದಾಯ ಕೋಕೋಯಿಂದವ. ಆ ದೃಷ್ಟಿಯಿಂದ ನಾನು ಕೋಕೋನಟ್ಟೆ ಒಂದು ತೋಟದ ಮ್ಯಾನೇಜ್ಮೆಂಟನ್ನು ಕಾಪಾಡುತ್ತೆ, ಇನ್ನೊಂದು ನಮಗೆ ಗೊಬ್ಬರ ಆಗುತ್ತೆ, ಒಂದು ತೇವಾಂಶ ಕಾಪಾಡುತ್ತೆ. ಇದ್ರ ಇದ್ರ ಈ ರೀತಿ ಮಾಡೋದ್ರಿಂದ ಒಂದು ಸೂಕ್ಷ್ಮಾಣುಜೀವಿಗಳು ಎರೆಹುಳು ಉತ್ಪತ್ತಿ ಆದ್ರಿಂದ ನಾನು ಈ ಥರ ಮಾ ಇವೆಲ್ಲ ಮಾ ಈ ಥರ ಮಾಡಿದ್ದೀನಿ ಸರ್. ಹಿಂಗೆ ಸೊ ಬಾಳೆನೂ ನಾನು ಅಷ್ಟೇ ಇದಕ್ಕೆ ಒಂದು ಗೊಬ್ಬರನೂ ಹಾಕಿಲ್ಲ ಸರ್. ಗುಂಡಿ ತೆಗೆದು ಕಾತಾಳೆ ಅಂತ ನಿಮಗೆ ಗೊತ್ತಿರ್ಬೋದಲ್ಲ ಸರ್, ಆ ಕಾತಾಳೆ ಕಡ್ದು ಹಾಕಿರೋದು ಬಿಟ್ಟರೆ ಇನ್ನೇನು ಹಾಕಿಲ್ಲ ಸರ್. ಒಂದು ಮಂಕ್ರಿ ಕಸ ಬಾಳೆ ನೋಡಿ, ಇದು ಎಷ್ಟು ಯಾವ ಥರ ಬಿಟ್ಟಿದ್ರೆ ಇದು ಇದು ಹೆಂಗೆ ಅಂದ್ರೆ ಒಂದು ಏಳು ಎಂಟು ಕೆ ಜಿ ಬರುತ್ತೆ ಸರ್. ಇದಕ್ಕಿಂತ ದಪ್ಪ ಇದೆ ಸರ್, ಬೇಕಾದ್ರೆ ನೀವು ಕ್ಯಾಮ್ರಾದಲ್ಲಿ ನೋಡ್ಕೊಳ್ಳಿ ಸರ್, ಎಲ್ಲ ಗೊತ್ತಾಗುತ್ತೆ. ಅದು ನೋಡಿ ಸರ್, ಕಾಳು ಮೆಣಸು ಒಂದು ಗಿಡ, ಅದು ಅದು ಹೆಚ್ಚು ಕಮ್ಮಿ ಅದೊಂದು ಕ ಒಣಕಾಳೆ ಹೆಚ್ಚು ಕಮ್ಮಿ ಮೂರು ಕೆ ಜಿ ಸಿಕ್ಕಿದೆ ನಮಗೆ ಅದರಲ್ಲಿ, ಅದೊಂದು ಗಿಡದಲ್ಲೇ. ಅಂಥವು ಸುಮಾರು ನೂರು ನೆಟ್ಟಿದ್ದೀನಿ. ಇನ್ನೂ ನಮ್ಮ ಮುಂಗಾರಿಗೆ ಇನ್ನೂ ಒಂದು ನೆಡ್ಬೇಕು ಸರ್. ಇನ್ನು ಅಡಿಕೆ ಅಡಿಕೆ ಈಗ ಒಂದು ಎರಡು ಎಕರೆ ಪ್ಲಾಟಲ್ಲಿ ನಾನ್ನೂರು ತೆಂಗು ಅಲ್ಲ ಸಾರಿ ನೂರು ತೆಂಗು, ಐನೂರು ಅಡಿಕೆ ಈ ಥರ ಎಲ್ಲ ಮಾಡಿದ್ದೀನಿ ಸರ್. ಇದರೊಳಗೆ ಇಂಟರ್ಕ್ರಾಫ್ಟ್ ಮಾಡಿ ಮಾಡಬೇಕು ಅಂತ ಮಾಡಿದ್ದೀನಿ. ಮುಂದಕ್ಕೂ ಏನೇನು ಮಾಡಬೇಕು ಎಲ್ಲ ಮಾಡ್ತೀನಿ ಮುಂದಕ್ಕೆ. ಯಾಕಂದರೆ ಇವತ್ತು ಬರೀ ತೆಂಗುನೇ ಒಂದು ಹಂಚ್ಕೊಂಡ್ರೆ ಬದುಕೋಕ್ಕಾಗಲ್ಲ ಸರ್, ಇಂಟರ್ ಕ್ರಾಫಿಗೆ ಹೋಗ್ಲೇಬೇಕು ರೈತ ಆದ ನಾನು.
ಹ್ಞೂ ಹ್ಞೂ
ಹಾಂ, ಆಮೇಲೆ ನನಗೆ ಈ ಟ್ಯಾಕ್ಟ್ರ್ ಉಳುಮೆ ಅವೆಲ್ಲ ನಮಗೇನು ಇಷ್ಟ ಇಲ್ಲ ಸರ್. ನಮಗೆ ಅದಕ್ಕೂ ಟ್ಯಾಕ್ಟ್ರ್ ಉಳುಮೆ ಮಾಡಿದಷ್ಟು ತೆಂಗು ಹಾಳಾಗುತ್ತೆ, ಭೂಮಿನೂ ಹಾಳಾಗುತ್ತೆ, ಸೂಕ್ಷ್ಮಾಣುಗಳು ಸಾಯ್ತವೆ, ಎರೆಹುಳುಗಳು ಸಾಯ್ತವೆ ಸರ್. ಇದರಿಂದ ಉಳುಮೆ ಬಿಟ್ಟು ಹೆಚ್ಚು ಕಮ್ಮಿ ನಾನಿದ್ದೆಲ್ಲ ಎಂಟು ವರ್ಷ ಆಯ್ತು ಸರ್ ಇದು ತೆಂಗು ಇದು ಎಲ್ಲ.
ಉಳುಮೆ ಬಿಟ್ಟು ಎಷ್ಟು ವರ್ಷ ಆಯಿತು? ಹ್ಞೂ ಹ್ಞೂ ಓಕೆ.
ಹಾಂ, ಎಂಟು ವರ್ಷ ಆಗಿದೆ. ಹ್ಞೂ,
ನೀರಿನ ವ್ಯವಸ್ಥೆ ಎಲ್ಲ ಹೆಂಗೆ? ಎಷ್ಟು ದಿನಕ್ಕೆ ಒಂದ್ಸಲ ನೀರು ಕೊಡ್ತೀರಾ?
ನೀರನ್ನು ಸಹ ನಾನು ವಾರಕ್ಕೆ ಎರಡು ಸಲ ಜೆಟ್ಟಲ್ಲೇ ಭೂಮಿನಿಗೆ ಪರ್ಮನೆಂಟಾಗಿ ಹಸ್ಬಿಟ್ಟಿದ್ದೀನಿ. ಜೆಟ್ಟಲ್ಲಿ ಹೊಡಿತೀನಿ ಸರ್ ನಾನು ಇದನ್ನೆಲ್ಲ ಪೂರ್ತಿ.
ಹ್ಞೂ
ಏಕಕಾಲದಲ್ಲಿ ಮೂವತ್ತು ಗುಂಟೆ ನೆನೆಯುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಏಕಕಾಲದಲ್ಲಿ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿ ಒಂದು ಹೆಚ್ಚಿಗೆ ಒಂದು ನಾಲ್ಕೈದು ಗಂಟೆ ಹೊಡೆದು ಬಿಟ್ಟರೆ ಚೆನ್ನಾಗಿ ನೆಂದುಬಿಡುತ್ತೆ ಭೂಮಿ, ಹಣ್ಣಾಳೆ ಚೆನ್ನಾಗಿ ನೆಂದುಬಿಡುತ್ತೆ ಸರ್ ಭೂಮಿ.
ಹ್ಞೂ
ಒಟ್ಟು ಈ ನೀರು ಚೆನ್ನಾಗಿದ್ರೆ ಸರ್ ಈ ತುಂತುರು ನೀರಾವರಿ ನೀರಾವರಿ ಬೆಸ್ಟ್ ಸರ್ ಇದು ಮಾತ್ರ.
ಹ್ಞೂ ಹ್ಞೂ
ತುಂತುರು ನೀರಾವರಿ ತುಂಬ ಚೆನ್ನಾಗಿರುತ್ತೆ ಮಾತ್ರ, ಒಳ್ಳೆ ರಿಸಲ್ಟ್ ಇರುತ್ತೆ, ವಾತಾವರಣ ಚೆನ್ನಾಗಿರುತ್ತೆ, ತೆಂಗಿನ ಮರ ಚೆನ್ನಾಗಿರ್ತವೆ, ಯಾವ ಫಸಲು ಕೂಡ ಚೆನ್ನಾಗಿ ಬರ್ತವೆ ತುಂತುರು ನೀರಾವರಿಲಿ ಮಾತ್ರ.
ಹ್ಞೂ ಹ್ಞೂ ಓಕೆ.
ತುಂಬ ಚೆನ್ನಾಗಿದೆ ಈ ಒಂದು ಪ ಪದ್ಧತಿ. ಜೀವಾಮೃತ ನಾನು ಹಾಕ್ತಾಯಿಲ್ಲ, ಅದನ್ನು ಇನ್ಮೇಲೆ ಅದನ್ನು ಪ್ರಾರಂಭ ಮಾಡ್ತೀನಿ. ಗೋಪ ಗೋಕುಪರಾಮೃತ, ಜೀವಾಮೃತ ಅವು ಸ್ಟಾರ್ಟ್ ಮಾಡ್ತೀನಿ ಇನ್ಮೇಲೆ ಸಹ. ಈಗ ಇನ್ನೇನಿಲ್ಲ ಸರ್, ಮನೆ ಗೊಬ್ಬರ ಬಿಟ್ಟರೆ ನಾನು ಯಾವ ಒಂದು ಕಾಳನ್ನೂ ಇದಕ್ಕೆ ಹಾಕಿಲ್ಲ ಈ ಸದ್ಯಕ್ಕೆ. ರೇಷ್ಮೆಗೆ ಸ್ವಲ್ಪ ಸ್ವಲ್ಪ ರಾಸಾಯನಿಕ ಗೊಬ್ಬರ ಕೊಡ್ತೀನಿ, ಅದು ನಿಲ್ಲಿಸ್ಬಿಡ್ತೀನಿ ಈಗ ಈ ಸಲಿಂದವ. ರೇಷ್ಮೆನೇ ತೆಗೆದ್ಬಿಡ್ತೀನಿ, ಅದನ್ನು ಅದನ್ನು ಸು ಪೂರ್ತಿ ಸಾವಯವ ಭೂಮಿಗೆ ಕನ್ವರ್ಟ್ ಮಾಡಿಬಿಡ್ತೀನಿ ಅದನ್ನು. ಯಾಕಂದರೆ ರೇಷ್ಮೆಗೆ ಹಾಕ್ಲೇಬೇಕು ಸ್ವಲ್ಪ ಸ್ವಲ್ಪ ಎಲ್ಲರೆ ಅದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಲ್ಲ. ಹಂಗಾಗಿ ಈಗ ಅದನ್ನು ತೆಗೆದ್ಬಿಟ್ಟು ಇದು ಇದೇ ಥರ ಮಾಡ್ತೀನಿ. ಈ ತೋಟ ಏನಿದೆ ಒಂದು ಎಕರೆ ಇದು ಅದೇ ಥರ ಮಾಡ್ತೀನಿ ಸರ್. ನೆಕ್ಸ್ಟು ಜಾಯಿಕಾಯಿನೂ ಮಾಡ್ತೀನಿ, ನೆಕ್ಸ್ಟ್ ಬಾರ್ಡ್ರಿಗೆಲ್ಲ ಜಾಯಿಕಾಯಿ ಮಾಡ್ತೀನಿ.
ಹ್ಞೂ
ಹಾಂ, ಒಟ್ಟು ಒಂದು ಎಕರೆಲಿ ಎಲ್ಲ ಅಂದ್ರೆ ನನ್ನ ಈ ಏನು ಹೇಳಿದ್ದೀನಿ ಆ ರೀತಿ ಮಾಡಿದ್ರೆ ಒಂದು ಎಕರೆಯಲ್ಲಿ ಐದು ಲಕ್ಷ ಆದಾಯ ಬರುತ್ತೆ ಸರ್.
ಹ್ಞೂ ಹ್ಞೂ
ನಾನು ಹೇಳಿದ್ನಲ್ಲಿ ಇವೆಲ್ಲ ನೆಟ್ಟರೆ
ಹೆಂಗೆ ಹೆಂಗೆ ಕ್ಯಾಲ್ಕುಲೇಟ್ ಮಾಡಿದ್ದೀರಾ, ಹೆಂಗೆ ಬರುತ್ತೆ?
ಅದು ತೆಂಗಲ್ಲಿ ಇಷ್ಟು, ಅಡಿಕೆಲಿ ಇಷ್ಟು, ಈ ಥರ ಬರುತ್ತೆ ಸರ್. ಇದು ತೆಂಗಲ್ಲಿ ಇಷ್ಟು, ಅಡಿಕೆಲಿ ಇಷ್ಟು, ಕೋಕಲ್ಲಿ ಇಷ್ಟು, ಏಲಕ್ಕಿಲಿ ಇಷ್ಟು, ಈ ಥರ ಮಾಡ್ಕೊಂಡು ಹೋದರೆ ಹೆಚ್ಚು ಕಮ್ಮಿ ನಮ್ಗೆ ಅಷ್ಟು ಸಿಗುತ್ತೆ ಅಂತ ನನ್ನ ಅನಿಸಿಕೆ ಸರ್. ಸೋಗು ಇದೇನು ಸೋಗು ತೆಂಗಿನ ಸೋಗೆಲ್ಲನೂ ಈಗ ಬೇಸಿಗೆ ಎಲ್ಲನೂ ತಂದು ತಂದುಬಿಟ್ಟು ಹಾಸ್ಬಿಡ್ತೀನಿ ಒಂದು ಕಡೆಯಿಂದ ಕ್ಲೀನಾಗಿ. ಯಾಕಂದರೆ ಅದು ಸೋಗಲು ಪೊಟ್ಯಾಷ್ ಅಂಶ ಇದೆ, ಇನ್ನೊಂದು ಆಮೇಲೆ ತೇವಾಂಶನ ಕಾಪಾಡುತ್ತೆ. ಅದರಿಂದಾಗಿ ಆ ಒಂದು ಲೇಬರ್ಸ್ ಮಾಡಿಬಿಟ್ಟು ಎಲ್ಲನೂ ತಂದು ಎಳಿಸ್ಬಿಡ್ತೀನಿ ತೋಟದೊಳಕ್ಕೆ.
ಹ್ಞೂ ಹ್ಞೂ
ಏನೇನು ಸಿಗುತ್ತೆ ತ್ಯಾಜ್ಯ ವಸ್ತುಗಳು ತೋಟದೊಳಗೆ ತಂದು ಹಾಕೋದೇನೆ, ನೇನು ಮಾಡಲ್ಲ. ಮನೆ ಗೊಬ್ಬರ ತ್ಯಾಜ್ಯ ವಸ್ತು ಅಷ್ಟೇ. ಈ ಸ್ವಲ್ಪ ಒಂದು ಐದು ವರ್ಷ ಇದನ್ನು ಈ ಥರ ಮಾಡಿಬಿಟ್ರೆ ನೆಕ್ಸ್ಟ್ ಮನೆ ಗೊಬ್ಬರನೂ ಬೇಕಾಗಲ್ಲ ಸರ್. ತಂತನ ಭೂಮಿ ಇಂಪ್ರೂವ್ಮೆಂಟ್ ಆಗಿರುತ್ತೆ, ಅಲ್ಲೇ ಭೂಮಿ ಫಲವತ್ತಾಗಿರುತ್ತೆ, ಸೂಕ್ಷ್ಮಾಣುಜೀವಿಗಳು ಅಭಿವೃದ್ಧಿ ಆಗಿರ್ತವೆ, ಎರಡುಗಳು ಜಾಸ್ತಿ ಕ್ರಿಯೇಟ್ ಆಗಿರ್ತವೆ.
ಹ್ಞೂ ಹ್ಞೂ ಹೌದು.
ಈ ಥರ ಆಗಿರೋದ್ರ ಇದು ಈ ಥರ ಮಾಡೋದ್ರಿಂದ ಒಂದು ನಮಗೆ ಖರ್ಚು ಕಡಿಮೆ ಆಗುತ್ತೆ, ಉಳುಮೆದು ತಪ್ಪುತ್ತೆ, ಆಮೇಲೆ ಭೂಮಿ ಫಲವತ್ತಾಗುತ್ತೆ, ತೇವಾಂಶ ಕಾಪಾಡುತ್ತೆ ಸರ್. ಇದು ಪ್ರತಿಯೊಬ್ಬರು ರೈತ ಮಾಡ್ಬೇಕಾದ್ರೆ ಸುಮ್ಮನೆ ಟ್ಯಾಕ್ಟ್ರಲ್ಲಿ ಹೊಡ್ಸಿ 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 ಸುಮ್ಮನೆ ಟ್ಯಾಕ್ಟ್ರಿಗೆ ದುಡ್ಡು ಕೊಡೋದು, ಆಮೇಲೆ ಸುಮ್ಮನೆ ಭೂಮಿನೂ ಹಾಳು ಮಾಡೋದು, ಇವೆಲ್ಲ ಮಾಡ್ತಾರೆ. ನಾವು ಕೆಲವರು ಟ್ಯಾಕ್ಟ್ರಿ ತಗೊಳ್ತಾರೆ. ನಾನು ಎಷ್ಟಲ್ಲಿ ಹೇಳಿದ್ದೀನಿ, ಸುಮ್ಮನೆ ನಮ್ಮಂಗೆ ಜಮೀನು ಇದೆ ಸರ್, ಅವರಿಗೆ ತೋಟ ಎಲ್ಲ ಇದೆ, ಉಳುಮೆ ಮಾಡಿಬಿಡಿ ಅಂದರೆ ಕೇಳಲ್ಲ ಅವರು. ಆ ಥರ ಅವ್ರಿಗೆ ಅವ್ರ ಮೆಂಟಾಲಿಟಿನೇ ಆ ಥರ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ ಅವರು.
ಹ್ಞೂ
ಹೆಂಗೆ ಕೆಲವು ಚಟಗಳಿಗೆ ಹೆಂಗೆ ಅಡಿಕ್ಟ್ ಆಗಿದ್ದಾರೆ, ಹಂಗೆ ಟ್ಯಾಕ್ಟ್ರಿ ಉಳುಮೆಗೆ ಅಡಿಕ್ಟ್ ಆಗ್ಬಿಡ್ತಾರೆ ಜನ. ಮಾಡಬೇಡಿ ಅಂದರೆ ಎಲ್ಲ ಮಾಡ್ತೀವಿ ನಾ ಬನ ಇದ್ದಾರೆ, ಕೇಳೋದಿಲ್ಲ. ನಾವು ಅದಕ್ಕೆ ಕೆಲವರು ಹೇಳೋದೇ ಬಿಟ್ಬಿಟ್ಟಿದ್ದೀನಿ ನನಗೆ. ಇನ್ನು ಅಮ್ಮನ ಕೆಲ ಹೇಳ್ತಾರೆ, ಕೇಳ್ಕೊತಾರೆ, ಕೆಲವು ನಮ್ಮ ಮನ್ಸಲ್ಲಿ ಟೀಕೆ ಮಾಡ್ಕೊಂಡು ಹೋಗ್ತಾರೆ, ಏನು ಮಾಡೋಕೆ ಸುಮ್ಮನೆ ಆಗ್ಬಿಡ್ತೀವಿ ಅತ್ಲಾಗೆ, ಹಿಂಗೆ ಆಗ್ಬಿಡುತ್ತೆ ಹೀಗೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಜೇನು ಪೆಟ್ಟಿಗೆನ ಮಾಡ್ತೀನಿ ಸರ್ ನೆಕ್ಸ್ಟ್ ಅಲ್ಲವ, ಇದಕ್ಕೆಲ್ಲ ಜೇನು ಪೆಟ್ಟಿಗೆಲ್ಲ ಮಾಡ್ತೀನಿ ನೆಕ್ಸ್ಟು.
ಓಕೆ.
ಮುಂಗಾರಿಗೆಲ್ಲ ಪ್ರಾರಂಭ ಮಾಡ್ತೀನಿ.
ಹಾಂ ಹಾಂ.
ಹ್ಞೂ ಹ್ಞೂ ನೆಕ್ಸ್ಟ್ ಮುಂಗಾರಿಗೆ ಎಲ್ಲ ಸ್ವಲ್ಪ ಏನೇನು ಮಾಡಬೇಕು ಎಲ್ಲ ಮಾಡ್ತೀನಿ ಸರ್.
ಓಕೆ.
ನೆಟ್ಟ ಈಗ ಇದು ಫಸ್ಟ್ ನೆಟ್ಟಿದ್ದೀನಿ ಕೋಕೆಲ್ಲನೂ ಈಗ ಕೊಟ್ಟಿದ್ದೀನಿ.
ಹಾಂ.
ಈಗ ಇನ್ನೊಂದ್ಸಲ ಈಗ ಈ ಒಂದು ತಿಂಗಳು ಇನ್ನೊಂದು ವಾರ ಬಿಟ್ಕೊಂಡು ಎಲ್ಲಕ್ಕೂ ಒಂದು ಮಂಕ್ರಿ ಕುರಿ ಗೊಬ್ಬರ ಇದೆ ನಂದೇ, ಆ ಕುರಿ ಗೊಬ್ಬರ ಕೊಡ್ತೀನಿ ಸರ್ ಈಗ.
ಓಕೆ.
ಹ್ಞೂ ಅದು ಒಂದು ಐದು ವರ್ಷ ಸಹ ಐದು ವರ್ಷ ಮನೆ ಗೊಬ್ಬರ ಕೊಟ್ಬಿಟ್ರೆ ನೆಕ್ಸ್ಟ್ ಮನೆ ಗೊಬ್ಬರನೂ ಬೇಡ ಸರ್, ಭೂಮಿ ತಂತಾನಾಗ ಇಂಪ್ರೂವ್ಮೆಂಟ್ ಆಗಿರುತ್ತಲ್ಲವ.
ಹ್ಞೂ ಹ್ಞೂ ಹ್ಞೂ
ತ್ಯಾಜ್ಯಗಳೆಲ್ಲ ಕರಗ್ತವೆ, ಸೋಗಲೆಲ್ಲ ಕರಗ್ತವೆ. ಒಂದು ಒಂದು ಕಡ್ಡಿನೂ ನಾನು ಆಚೆಗೆ ಎಸೆಯಲ್ಲ ಸರ್ ನಾನು.
ಹ್ಞೂ
ಇನ್ನೂ ಬೇಕು ಹೊರಗಡೆಯಿಂದ ತಂದು ಹಾಕ್ತೀನಿ ಹೊರತು ಇಲ್ಲಿಂದ ತಗೊಂಡು ಹಾಕೋಕ್ಕಲ್ಲ ನಾವು, ಆಚೆಗೆ ಹಾಕಲ್ಲ ನಾನು.
ಹ್ಞೂ ಹ್ಞೂ
ಆ ಥರ ನಾನು ಇನ್ನು ದುಡ್ಡು ಕೊಟ್ಬಿಟ್ಟು ತಂದು ಹಾಕಿಸ್ತೀನಿ.
ಹಾಂ ಹಾಂ.
ಹಾಂ, ಈ ಕಬ್ಬಿನ ತರ್ಗೂ ಹೇಳಿದ್ದೆ ಸರ್, ನನಗೆ ಲೇಬರ್ ಸಿಗಲಿಲ್ಲ. ನನಗೆ ಪಕ್ಕದೂರಲ್ಲಿ ಕಬ್ಬು ಕಡ್ದಿದ್ರು, ಲೇಬರ್ ಸಿಗಲಿಲ್ಲ, ಹಂಗಾಗಿ ತರೋಕ್ಕಾಗಲಿಲ್ಲ. ಇಲ್ಲ ಅದನ್ನೂ ಹಾಕ್ಸ್ಬಿಡ್ವಿ, ಹೆಚ್ಚಿಗೆ ಪೂರ್ತಿ ತೋಟಕ್ಕೆ ಹಾಕ್ಸ್ಬಿಡ್ವಿ ಅದನ್ನ.
ಹ್ಞೂ ಹ್ಞೂ
ಅದೊಂದು ನನಗೆ ಲೇಬರ್ಸ್ ಪ್ರಾಬ್ಲಮ್ ಆಗ್ಬಿಡ್ತು. ಇವೆಲ್ಲ ಮಾಡಿದ್ರೆ ಸರ್ ಈ ಲೇಬರ್ಸೇ ಬೇಕಾಗಿಲ್ಲ ಸರ್, ಇದಕ್ಕೆ ಲೇಬರ್ಸ್ ಅವಶ್ಯಕತೆ ಇಲ್ಲ, ಬರೀ ಕೀಳೋದು ಅಷ್ಟೇ.
ಹ್ಞೂ.
ಕೀಳೋದು ತಗೊಂಡು ಮಾರ್ಕೆಟಿಗೆ ಕೊಡೋದು.
ಓಕೆ.
ಅಷ್ಟು ಮಾಡಿದ್ರೆ ಸಾಕು, ಏನು ಖರ್ಚೇ ಬರೋಲ್ಲ. ಕೊನೆಯದಾಗಿ ಹೇಳಬೇಕು ಅಂದರೆ ರೈತರು ಪ್ರತಿಯೊಂದು ಇದನ್ನು ಅನುಸರಿಸ್ಕೊಂಡು ಹೋಗ್ಬೇಕು. ಆಮೇಲೆ ಸಾವಯವ ಕೃಷಿಗೆ ಹೋಗ್ಬೇಕು, ಕಡಿಮೆ ಖರ್ಚಿರುತ್ತೆ. ಆಮೇಲೆ ಹೆಚ್ಚಿನ ಸ್ವಲ್ಪ ಆದಾಯ ಕಡಿಮೆ ಇದ್ರೆ ನಮಗೆ ನಮಗೆ ಅಲ್ಲೇ ಉಳಿತಾಯ ಆಗುತ್ತೆ. ನಮಗೆ ಈ ರಾಸಾಯನಿಕ ಗೊಬ್ಬರ ಹಾಕಿ ಉಳುಮೆ ಮಾಡೋದು, ಆಮೇಲೆ ಉಳುಮೆ ಮಾಡೋದು, ರಾಸಾಯನಿಕ ಗೊಬ್ಬರ ಹಾಕೋದು, ಔಷಧಿ ಹೊಡೆಯೋದು, ಅವೆಲ್ಲ ಅದು ಅಲ್ಲಿಗೆ ಖರ್ಚು ಬಂದಿರುತ್ತೆ, ಅರ್ಧ ಖರ್ಚು ಹೋಗಿರುತ್ತೆ. ನಮಗಿಲ್ಲಿ ಖರ್ಚೇ ಬರಲ್ಲ. ನಮಗಿಲ್ಲಿ ನಾವು ಬಂದಿದ್ದೆಲ್ಲ ಒಂದು ಒಂದು ಹತ್ತು ಪರ್ಸೆಂಟ್ ಕಡಿಮೆ ಆದ್ರೂ ನಮಗೆ ಲಾಭ ಸಿಗುತ್ತೆ ಸರ್. ನಮಗೆ ಒಂದು ಒಟ್ಟು ಏನಪ್ಪ ಅಂದ್ರೆ ತೋಟ ಅಂದಮೇಲೆ ಬರೀ ತೆಂಗೆ ಇರಬಾರ್ದು, ಅದರೊಳಗೆ ಅಂತರ್ ಬೆಳೆ ಆಗಿರ್ಬೇಕು. ಪ್ರತಿಯೊಬ್ಬ ರೈತನೂ ಇದು ಮಾಡಬೇಕಾರೋದು ಜವಾಬ್ದಾರಿ. ಯಾಕಂದರೆ ಅವ್ನು ಮುಂದೆ ಬದುಕಬೇಕು, ಅವ್ನು ಆರ್ಥಿಕವಾಗಿ ಸದೃಢ ಆಗಬೇಕು ಅಂದರೆ ಅವ್ನು ಇದನ್ನು ಮಾಡಲೇಬೇಕು, ಅಂದರೆ ಮುಂದೆ ಕಷ್ಟ ಆಗುತ್ತೆ ಸರ್. ಒಂದು ಪ್ರೈಮರಿ ಸ್ಟೇಜಲ್ಲಿ ಇದನ್ನೆಲ್ಲ ನೆಟ್ಟಿರೋದಿಲ್ಲವ, ಅದಿನ್ನೂ ನಿಮಗೆ ಇದು ಒಂದು ಈ ತೋಟ ಅದು ಒಂದು ನೆನ್ನೆ ಏನು ನೆಟ್ಟಿದ್ದೀನಿ, ಏನು ಮಾಡಿದ್ದೀನಿ, ಅದಕ್ಕೆ ನಿಮಗೆ ಫಸ್ಟ್ ಸ್ಪಷ್ಟವಾದ ಒಂದು ಚಿತ್ರಣ ನಿಮಗೆ ದೃಶ್ಯ ನೋಡಬೇಕು ಅಂದರೆ ಇನ್ನೂ ಎರಡು ವರ್ಷ ಬೇಕು. ಆನಂತರ ನೀವು ಬಂದು ನೋಡಿದಾಗ ಗೊತ್ತಾಗುತ್ತೆ ಏನು ಅಂತವ. ಆಗ ನೇ ಇನ್ನೂ ಮುಂದಕ್ಕೆ ಏನೇನು ಮಾಡಬೇಕು ಅನ್ನೋದಕ್ಕೆ ಅಳವಡಿಸ್ಕೊಳ್ತೀನಿ ನಾನು. ಮತ್ತು ನೆಕ್ಸ್ಟ್ ಜಾಯಿಕಾಯಿ ನೆಡ್ತೀನಿ. ಆಗ ನಿಮಗೆ ನೆಕ್ಸ್ಟ್ ನೀವೇ ನಿಮ್ಮನ್ನೇ ಕರೆಸ್ತೀವಿ, ಆಗ ನೋಡ್ಬೋದು ಏನೇನು ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಬೇರೆಯವ್ರಿಗೂ ಒಂದು ಮಾದರಿಯಾಗಿ ಗೊತ್ತಾಗುತ್ತೆ ಇದು ಮಾ ಯಾಕಂದರೆ ನನ್ನಂಗೆ ಕೆಲವ್ರು ಇರ್ತಾರೆ ಮಾಡಬೇಕು ಅನ್ನೋರು, ಅಂದರೆ ಆಸಕ್ತಿ ಇರುತ್ತೆ ಅವರಿಗೆ, ಅಯ್ಯೋ ಹೆಂಗೆ ಮಾಡೋದು ಏನು ಮಾಡೋದು ಅಂತ ಕೆಲವರು ಜನ ಆಡ್ಕೋತಾರೆ ಅಂತ, ನಮಗೆ ಕೆಲವು ಪೇರೆಂಟ್ಸೇ ಬೈತಾರೆ, ಅದು ಯಾಕೆ ಹಿಂಗೆ ಆಳ್ಬಿಟ್ಟಿದ್ಯಾ, ಯಾಕೆ ಹಿಂಗೆ ಉಕ್ಕೆ ಹೊಡೆದಲ್ಲ ಬಿಟ್ಟಿದ್ಯಾ ಅಂತ ಇದು ಮಾಡ್ತಾರೆ. ಮಕ್ಕಳಲ್ಲಿ ಆಸಕ್ತಿ ಇದೆ, ಆದರೆ ಪೇರೆಂಟ್ಸು ಸ್ವಲ್ಪ ಜನಗಳು ಟೀಕೆ ಮಾಡ್ತಾರೆ ದೃಷ್ಟಿಯಿಂದ ಅವರು ಹಂಗೆ ಇದು ಮಾಡ್ತಾರೆ. ಅದಕ್ಕೆ ನಾನೊಬ್ಬ ಮಾದರಿಯಾಗಿ ಮಾಡಿಬಿಟ್ರೆ ನನ್ನ ನೋಡಿ ನೋಡ್ಕೊಂಡು ಹತ್ತು ಜನ ಮಾಡೋಕ್ಕೆ ಒಂದು ಪ್ರಯತ್ನ ಪಡ್ತಾರೆ sir.
Okay sir, thank you thank you.
ಹಾಂ ಹ್ಞೂ Okay, thank you sir.